ಸ್ವಾಮಿ, ಅವಳಿಗೆ ಸತ್ಯ ತಿಳಿದಂತಿದೆ. ಪೂರ್ಣ ಸತ್ಯ ಗೊತ್ತಾಗದಂತೆ ಮುಚ್ಚಿಡುವುದಾದರೂ ಹೇಗೆ ಸ್ವಾಮಿ?
ಯಾವ ಸತ್ಯ ಇಂದುಮತಿ? ಏಕೆ ಇಂದುಮತಿ ಸುಮ್ಮನಾಗಿ ಬಿಟ್ಟೆ? ಅದೇನೋ ಸತ್ಯ ತಿಳಿಯಿತು ಎಂದು ಮಾತನಾಡುತ್ತಿದ್ದೆಯಲ್ಲ, ಏನದು? ನನ್ನ ಬಳಿ ಹೇಳಬಾರದೆ?
ಅಯ್ಯೋ, ಹಾಗೇನೂ ಇಲ್ಲ ಮಂಗಳ. ಅದೇನೆಂದರೆ,
ಇರಲಿ ಸ್ವಾಮಿ, ನನ್ನ ಬಳಿ ಹೇಳುವುದು ಬೇಡ. ಎಷ್ಟಾದರೂ ನಾನು ಈ ಅರಮನೆಯಲ್ಲಿ ಲೆಕ್ಕಕ್ಕೆ ಇಲ್ಲದವಳು. ನನ್ನ ಬಳಿ ಹೇಳಿ ಏನಾಗಬೇಕಿದೆ ಹೇಳಿ? ನೀವೇನೋ ಮಾತನಾಡಿಕೊಳ್ಳುತ್ತಿದ್ದೀರಿ, ಮಧ್ಯದಲ್ಲಿ ಬಂದು ನಾನೇ ತೊಂದರೆ ಕೊಟ್ಟೆ. ನನ್ನನ್ನು ಕ್ಷಮಿಸಿ.
ನಿಲ್ಲು ಮಂಗಳ, ಏಕೆ ಹೀಗೆ ಮಾತನಾಡುತ್ತಿದ್ದೀಯಾ? ಲೆಕ್ಕಕ್ಕಿಲ್ಲದವಳು ಎಂದು ಏಕೆ ಅಂದುಕೊಳ್ಳುತ್ತೀಯ? ದಯಮಾಡಿ ಹೀಗೆಲ್ಲ ಮಾತನಾಡಬೇಡ.
ಇನ್ನೇನು ಅಂದುಕೊಳ್ಳಲಿ ಸ್ವಾಮಿ? ಇಲ್ಲಿನ ಯಾವ ವಿಷಯಗಳು ನನಗೆ ತಿಳಿಯುವುದೇ ಇಲ್ಲ. ಬೇರೆಯವರನ್ನು ಬಿಡಿ, ನೀವು ನನ್ನಿಂದ ವಿಷಯವನ್ನು ಮುಚ್ಚಿಡುತ್ತಿದ್ದೀರಿ. ಹಾಗಿರುವಾಗ ನಾನಿನ್ನೇನು ಮಾಡಲಿ ಹೇಳಿ?
ಮಂಗಳ, ಹಾಗೇನೂ ಇಲ್ಲ. ಇದೆಲ್ಲವೂ ನಿನ್ನ ಕಲ್ಪನೆ ಅಷ್ಟೆ.
ಹಾಗಿದ್ದರೆ ಅದೇನು ಸತ್ಯ ಎಂದು ನನ್ನ ಬಳಿ ಹೇಳಬಹುದಲ್ಲವೇ?
ಏನಿಲ್ಲ ಅಕ್ಕ, ಸುಮ್ಮನೆ ಹೀಗೆ ಮಾತನಾಡುತ್ತಿದ್ದೆವು ಅಷ್ಟೆ.
ಸುಳ್ಳು ಹೇಳಬೇಡ ಇಂದುಮತಿ. ರೇಣುಕೆ ಸಿಟ್ಟಿನಿಂದ ಜೋರಾಗಿ ಮಾತನಾಡಿ ಇಲ್ಲಿಂದ ಹೊರಟು ಹೋದಳು. ಅಂದರೆ ಏನೋ ವಿಷಯವಿದೆ ಎಂದು ತಾನೇ ಅರ್ಥ. ನೀವು ಬೇಕೆಂದೇ ಮಹತ್ತರವಾದ ವಿಷಯವನ್ನು ನನ್ನಿಂದ ಮುಚ್ಚಿಡುತ್ತಿದ್ದೀರಿ ಅಲ್ಲವೇ ಸ್ವಾಮಿ? ನನಗೆ ತಿಳಿದಿದೆ ಸ್ವಾಮಿ, ನಾನಿಲ್ಲಿ ಹೆಸರಿಗಷ್ಟೇ ಮಹಾರಾಣಿ. ಇಲ್ಲಿ ನಡೆಯುವ ಯಾವ ವಿಚಾರಗಳನ್ನು ತಿಳಿದುಕೊಳ್ಳುವ ಅಧಿಕಾರ ನನಗಿಲ್ಲ. ಮತ್ತೆ ನನ್ನ ಸ್ಥಾನ ಏನೆಂದು ನನಗೆ ನೀವು ತೋರಿಸಿಬಿಟ್ಟಿರಿ.
ಮಂಗಳ, ಏನೇನೋ ಮಾತನಾಡಬೇಡ. ನಿನ್ನ ಬಳಿ ಹೇಳಬಾರದು ಏನೂ ಇಲ್ಲ.
Udho Udho Renuka Yellamma Shri Renuka Yellamma.